ನಮಸ್ಕಾರ ವೀಕ್ಷಕರೇ, Om Shri Siddhi Vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಸರ್ವವಶೀಕರಣ ತಂತ್ರ. ನೀವು ಕೂತ ಜಾಗದಲ್ಲೇ ಯಾರನ್ನ ಬೇಕಾದರೂ ವಶ ಮಾಡ್ಕೋಬಹುದು ವೀಕ್ಷಕರೇ. ವೀಕ್ಷಕರೇ, ಸರ್ವವಶೀಕರಣ ವೀಕ್ಷಕರೇ, ಯಾರೇ ಆಗಿರಲಿ, ಸ್ತ್ರೀ ಆಗಿರಲಿ, ಪುರುಷ ಆಗಿರಲಿ, ಅವ್ರು ಯಾವುದೇ ಒಂದು ದೊಡ್ಡ ಶ್ರೀಮಂತರಾಗಿರಲಿ ವೀಕ್ಷಕರೇ, ಕುಂತ ಜಾಗದಲ್ಲಿ ವಶೀಕರಣ ಮಾಡ್ಕೋಬಹುದು, ಸಂಪೂರ್ಣ ವಶೀಕರಣ. ಹೇಗಪ್ಪ ಅಂದರೆ ವೀಕ್ಷಕರೇ, ಹೌದಾ ವೀಕ್ಷಕರೇ, ಬೇವಿನ ಮರದ ಎಲೆಗಳು, ಹೌದಾ, ಮತ್ತು ವೀಕ್ಷಕರೇ ಕರ್ಕೆ ಹುಲ್ಲು ಅಂತಾರೆ ವೀಕ್ಷಕರೇ, ನಿಮ್ಗೆ ಕಾಣ್ತಿರ್ಬೋದು ಸ್ಕ್ರೀನ್ ಮೇಲೆ ಕರ್ಕೆ ಹುಲ್ಲು, ಹೌದಾ. ಮತ್ತು ವೀಕ್ಷಕರೇ, ನೀವು ಗೋಧಿ ಹಿಟ್ಟಿನಿಂದ ಒಂದು ವೃತ್ತಾಕಾರದಿಂದ ಮಾಡಬೇಕು ಎರಡು. ಅದು ಏನಪ್ಪ ಅಂದರೆ ನಿಮಗೆ ಕಾಣ್ತಿರ್ಬೋದು ಸ್ಕ್ರೀನ್ ಮೇಲೆ, ಹೌದು. ಅದ್ರ ಮಧ್ಯದಲ್ಲಿ ಕರ್ಕೆಯನ್ನು ಇಡಬೇಕು. ಇಟ್ಟು ಬಿಟ್ಟು ವೀಕ್ಷಕರೇ, ನೀವು ಅದನ್ನು ಹೇಗಪ್ಪ ಮಾಡೋಕಂದ್ರೆ ವೀಕ್ಷಕ ವಶೀಕರಣ, ಹೌದಾ ವೀಕ್ಷಕರೇ, ಚಿಕ್ಕದಾದ ಅಲ್ಲಿ ಸೈಡ್ ಅಂದರೆ ಗೋಧಿ ಹಿಟ್ಟಿನ ಮೇಲೆ, ಎರಡೂ ಗೋಧಿ ಹಿಟ್ಟಿನ ಮೇಲೆ ವೀಕ್ಷಕರೇ, ನೀವು ಇಷ್ಟಪಟ್ಟಿರುವಂಥ ಸ್ತ್ರೀ ಪುರುಷ ಅವರ ಹೆಸರು ನಿಮ್ಮ ಹೆಸರು ಬರಬೇಕು ವೀಕ್ಷಕರೇ. ಆ ಗೋಧಿ ಹಿಟ್ಟಿನ ಮೇಲೆ ಹೇಗಾದರೂ ಮಾಡಿ ಬರಬೇಕು ವೀಕ್ಷಕರೇ, ಹೌದಾ. ಬರೆದುಬಿಟ್ಟು ವೀಕ್ಷಕರೇ, ನೀವು ಅದನ್ನು ಆ ಎರಡು ಗೋಧಿ ಹಿಟ್ಟನ್ನು ವೀಕ್ಷಕರೇ ನಿಮ್ಮ ಮನೆ ದೇವರ ಮುಂದೆ ಒಂದು 5 ನಿಮಿಷ ಇಟ್ಟು ಬನ್ನಿ ವೀಕ್ಷಕರೇ, ಇಡಬೇಕು. ಇಟ್ಟಾದ್ಮೇಲೆ ವೀಕ್ಷಕರೇ, ನೀವು ಅದನ್ನು ಮತ್ತೆ ತೊಗೊಂಡ್ಬಿಟ್ಟು ಆ ಒಂದು ಬೇವಿನ ಮರದ ಮೇಲೆ ಇಡಿ ವೀಕ್ಷಕರೇ, ಹೌದಾ. ಬೇವಿನ ಮರದ ಕೆಳಗಡೆ ಏನಪ್ಪ ಅಂದರೆ ಇದೆ ವೀಕ್ಷಕರೇ, ಮಣ್ಣಿನ ಮಡಿಕೆ ಅಂದರೆ ವೀಕ್ಷಕರೇ, ಮಡಿಕೆಯ ಬೌಲ್ ಇದೆ ವೀಕ್ಷಕರೇ, ಮಣ್ಣಿನ ಮಡಿಕೆ ಬೌಲ್ ಇದೆ, ಹೌದಾ. ಆ ಒಂದು ನೀವು ಕೂಡ ಒಂದು ಮಣ್ಣಿನ ಮಡಿಕೆಯ ಮೇಲೆ ಮಾಡಿ ವೀಕ್ಷಕರೇ, ತಂತ್ರ ಎಲ್ಲ ಒಳ್ಳೆಯದಾಗುತ್ತೆ, ಹೌದಾ ವೀಕ್ಷಕರೇ. ನೀವು ಅದನ್ನು ನಿಮ್ಮ ಮುಂದೆ ಇಟ್ಕೊಂಡು ವೀಕ್ಷಕರೇ, ನೀವು ಮಂತ್ರ ಪಠಿಸಿ ವೀಕ್ಷಕರೇ. ಎಲ್ಲಿ? ನಿಮ್ಮ ರೂಮಲ್ಲಿ, ಮನೆಯಲ್ಲಿ ವೀಕ್ಷಕರೇ, ರೂಮಲ್ಲಿ ಒಂದು ಮಂತ್ರ ಪಠಿಸಿ ವೀಕ್ಷಕರೇ, ಹೌದಾ. ಆ ಮಂತ್ರ ಏನಪ್ಪ ಅಂದರೆ ವೀಕ್ಷಕರೇ, ಓಂ ಸಕಲ ಅಷ್ಟಗಾಯತ್ರಿ ವಶಂ, ಓ ಸಕಲ ಸಂಪೂರ್ಣ ನಾಶವಶಂ, ಓಂ ಸಕಲ ಅಷ್ಟಗಾಯತ್ರಿಗೆ ಪಟ್ ಸ್ವಾಹ. ಈ ಮಂತ್ರ ನೀವು 108 ಬಾರಿ ಪಠಿಸಿ ವೀಕ್ಷಕರೇ, ನಿಮ್ಮ ಸ್ತ್ರೀ ಅಥವಾ ಪುರುಷ ತಕ್ಷಣವೇ ನಿಮ್ಮ ಕೈವಶ ಆಗಿರ್ತಾರೆ ವೀಕ್ಷಕರೇ, ಹೌದಾ ವೀಕ್ಷಕರೇ. ಇದೊಂದು ಕೆಲಸ ಎಲ್ಲಿ ಮಾಡಬೇಕಂದ್ರೆ ವೀಕ್ಷಕರೇ, ಇದೊಂದು ಕೆಲಸ ನಿಮ್ಮ ಸ್ವಂತ ರೂಮಲ್ಲಿ ಮಾಡಿ ವೀಕ್ಷಕರೇ, ಹೌದಾ, ಸ್ವಂತ ರೂಮಲ್ಲಿ ವೀಕ್ಷಕರೇ. ಹಾಗೆ ಈ ಕೆಲಸ ಮಾಡುವಾಗ ನಿಮ್ಮ ಮನೆ ಅಕ್ಕಪಕ್ಕದಲ್ಲಿ ಯಾವುದೇ ಇರಬಾರ್ದು ವೀಕ್ಷಕರೇ, ಮನೆಯಲ್ಲಿ ಕೂಡ, ಹೌದಾ. ಹಾಗೆಯೇ ನಿಮ್ಮ ಮೈ ಮೇಲೆ ಬಿಳಿ ಬಟ್ಟೆಯನ್ನು ಧರಿಸಿ ವೀಕ್ಷಕರೇ, ಸಾಕು, ಎಲ್ಲ ಒಳ್ಳೆಯದಾಗುತ್ತೆ ವೀಕ್ಷಕರೇ, ಹೌದಾ ವೀಕ್ಷಕರೇ. ನಿಮಗೇನಾದರೂ ಇದೊಂದು ಚಿಕ್ಕ ಕೆಲಸ ನಿಮ್ಮ ಕೈಯಿಂದ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ, ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಕೂಡ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ, ಹೌದಾ ವೀಕ್ಷಕರೇ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹೌದಾ. ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನೊಂದು ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.